ನಾನು ಕೂಡ ಒಬ್ಬ ಚುನಾಯಿತ ಪ್ರತಿನಿಧಿ. ಕೆಲವರೆಲ್ಲ ತುಮಕೂರು ಇದರಲ್ಲಿ ಕೆಲವರು ಹೇಳ್ಕೊತಾ ಇದ್ರು, ನಾನು ಚುನಾಯಿತ ಅಧ್ಯಕ್ಷ, ಚುನಾಯಿತ ಚುನಾಯಿತ. ನಾವು ಕೂಡ ಚುನಾಯಿತ ಪ್ರತಿನಿಧಿಗಳೇ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಯಾರು ಕೂಡ ಹಿಂಜರಿಬೇಕಾಗಿಲ್ಲ. ಇಲ್ಲಿ ನೆರೆದಿರ್ತಕ್ಕಂಥ, ಬಂದಿರತಕ್ಕಂಥ ನಮ್ಮ ಮಧುಗಿರಿ ಆಗ್ಲಿ, ಪಾವಗಡ ಆಗ್ಲಿ, ಅಥವಾ ನಮ್ಮ ಕುಣಿಗಲ್ ಆಗ್ಲಿ, ಪ್ರತಿಯೊಬ್ಬರು ಕೂಡ ಚುನಾಯಿತರೇ. ಯಾರು ಕೂಡ ಹಂಗಾಮಿಯಾಗಿ ಬಂದಿಲ್ಲ, ಎಲ್ಲ ಚುನಾಯಿತರೇ. ಆದ್ರೆ ಅದನ್ನ ಉಳಿಸ್ಕೋಬೇಕಾದ್ದು ನಮ್ಮ ಕರ್ತವ್ಯ. ಸಮಾಜದಲ್ಲಿ ಅದನ್ನ ಉಳಿಸ್ಕೋಬೇಕಾದ್ದು ನಮ್ಮ ಕರ್ತವ್ಯ. ಸಮಾಜದಲ್ಲಿ ಏರುಪೇರು, ಒಂದು ಮಾತು ಎರಡು ಮಾತು ಬಂದೇ ಬರ್ತದೆ. ಆದ್ರೆ ಇವತ್ತು ಸಮಾಜದಲ್ಲಿ ನಾವೇನು ಒಗ್ಗಟ್ಟನ್ನ ಮಾಡ್ತಾ ಇದ್ದೀವಿ, ಅದು ಮುಖ್ಯ ಆಗುತ್ತೆ, ಅದು ಕೂಡ ಮುಖ್ಯ ಆಗುತ್ತೆ. ಇವತ್ತು ಕಿರಣ್ ಸರ್ಗೂ ಅಷ್ಟು ದೂರದಿಂದ ಇಲ್ಲಿಗೆ ಆಗಮಿಸಿ ಮಕ್ಕಳನ್ನ ಪ್ರೋತ್ಸಾಹಕ್ಕೋಸ್ಕರ ಬಂದಿದ್ದಾರೆ. ಆಕ್ಚುಲಿ ನಿಜ ಹೇಳ್ಬೇಕು ಅಂತ ಅಂದ್ರೆ ಇದರಲ್ಲಿ ಅವ್ರ ಹೆಸರೇ ಇರಲಿಲ್ಲ. ನನಗೂ ಕೂಡ ಬೆಳಿಗ್ಗೆವರೆಗೂ ಡೌಟೇ ಇತ್ತು, ಅವ್ರು ಬರಲ್ಲ ಬರಲ್ಲ ಅಂತ ಅಂದ್ಬಿಟ್ಟು. ನನ್ನ ಸುಬ್ರಹ್ಮಣ್ಯ ಅವರು ಇಲ್ಲ ರೀ ಬರ್ತಾರೆ, ಅವ್ರ ದೊಡ್ಡತನ ನಮ್ಗೆ ಇದರಿಂದ ಅರ್ಥವಾಗುತ್ತೆ. ಯಾರು ಕೂಡ ಇಲ್ಲಿ ಹೆಸರಿಗೋಸ್ಕರ ಆಸೆ ಪಟ್ಟು ಬಂದಿಲ್ಲ. ನನ್ನ ಹೆಸರು ಹಾಕ್ಸಿಲ್ಲ, ನನ್ನ ಹೆಸರು ಹಾಕ್ಸಿಲ್ಲ, ನನ್ ಕರ್ದಿಲ್ಲ, ಇದೆಲ್ಲ ನಡೀತಾ ಇದೆ.
ಈಗ ನೀವು ನೀವು ಚುನಾಯಿತರಾಗ್ಬೇಕಾದ್ರೆ ಚುನಾವಣೆ ಮಾಡೋ ಮತದಾರರು ಕೂಡ ಇಲ್ಲಿದ್ದೀರಿ.
ಅವ್ರಿಗೂ ಹೌದು, ಖಂಡಿತ ಖಂಡಿತ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವತ್ತು ಹೆಸರಿಗೋಸ್ಕರ ನನ್ನ ಹೆಸರು ನನ್ನ ಹೆಸರು ಅಂತ ಕಾದಾಡಿ ಬಡ್ದಾಡಿ ಕೂಗಾಡಿ ಕಿರ್ಚಾಡ್ತಾ ಇರಕ್ಕಂತ ಜನ ಜನಗಳ ಮಧ್ಯೆ ನಮ್ಮ ಕಿರಣ್ ಕುಮಾರ್ ಆದರ್ಶ ಆಗ್ತಾರೆ. ಅವ್ರ ಹೆಸರು ಹಾಕ್ಸಿಲ್ಲ ಇದರಲ್ಲಿ, ಇದ್ರಲ್ಲಿ ಅವ್ರ ಹೆಸರು ಹಾಕ್ಸಿಲ್ಲ. ಆದ್ರೂ ಕೂಡ ಪ್ರತಿಭಾ ಪುರಸ್ಕಾರಕ್ಕೋಸ್ಕರ ಪ್ರತಿಭಾ ಪುರಸ್ಕಾರಕ್ಕೋಸ್ಕರ ಬರೀ ಒಂದೇ ಒಂದು ಫೋನ್ ಮಾಡಿ ಕರೆದಿರೋದಕ್ಕೋಸ್ಕರ ಅಲ್ಲಿಂದ ಬಂದಿದ್ದಾರೆ ಅಂದ್ರೆ ಯಾರು ಹೆಚ್ಚು, ಯಾರು ಹೆಚ್ಚು? ಇದನ್ನ ಇದನ್ನ ಹೌದು, ಖಂಡಿತ ಸಮಾಜಕ್ಕೋಸ್ಕರನೇ ಬಂದಿರ್ತಕ್ಕಂಥದ್ದು, ಹೌದಲ್ವಾ? ಖಂಡಿತ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಹೌದು, ತುಂಬಾ ತೂಕದ ಮಾತು ಹೇಳಿದ್ರೆ ಕೃಷ್ಣಮೂರ್ತಿ, ತುಂಬಾ ತೂಕದ ಮಾತು ಹೇಳಿದ್ರೆ ಹೌದು. ಹಾಗಾಗಿ ನಾವು ವ್ಯಕ್ತಿಗತವಾಗಿ ನೋಡಿದರೆ ಸಮಾಜಗತವಾಗಿ ನೋಡಬೇಕು. ಆವಾಗ ಎಲ್ಲ ಸಮಾಜಗಳು ಮುಂದೆ ಬರ್ತವೆ. ನಿಜಕ್ಕೂ ವ್ಯಕ್ತಿಗತವಾಗಿ ನೋಡಿದಲ್ಲೇ ಸಮಾಜಮುಖಿಯಾಗಿ ನೋಡಿದಾಗ ಎಲ್ಲ ಸಮಾಜಗಳು ಮುಂದೆ ಬರ್ತವೆ. ಇನ್ನೊಂದು, ನಾನು ನಮ್ಮ ಜನಾಂಗದಲ್ಲಿ ಮಕ್ಕಳಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾವುದೇ ರೀತಿಯ ಕೀಳಿರ್ಮ ಬೇಡ. ನಾವಿಂತ ಕ್ಯಾಸ್ಟಲ್ಲಿ ಹುಟ್ಟಿದ್ದೀವಿ, ನಾವಿಂತ ಇದ್ರಲ್ಲಿ ಹುಟ್ಟಿದ್ದೀವಿ ಅನ್ನೋ ಕೀಳಿರಿಮೆ ಇದೇನಾದ್ರು ಇದ್ರೆ ನಿಮ್ಮ ಮನಸ್ಸಲ್ಲಿ ಇವತ್ತೇ ಅದನ್ನು ತೊಡೆದಾಕಿ ಖಂಡಿತ. ಯಾಕಪ್ಪ ಅಂತ ಅಂದ್ರೆ ಒಂದು ವಿದ್ಯೆ ಬರ್ತಕ್ಕಂಥದ್ದು, ಇದು ಬರ್ತಕ್ಕಂಥದ್ದು ನಮ್ಮ ಪ್ರತಿಭೆಯಿಂದಲೇ ಹೊರತು ಜಾತಿಯಿಂದ ಅಲ್ಲ. ನಾವು ಹೆಮ್ಮೆ ಪಡೋಣ, ಇಂಥ ಜಾತಿಯಲ್ಲಿ ಹುಟ್ಟಿದ್ದೀವಿ ಅಂತ ನಾವು ಹೆಮ್ಮೆ ಪಡೋಣ, ಸಂತೋಷ ಪಡೋಣ. ಈಗ ಒಂದೊಂದು ಹೋಬಳಿಯಿಂದ ನಮ್ಮ ಕುಣಿಗಲ್ ತಾಲೂಕಿನ ಸುಮಾರು ಜನ ಬಂದಿದ್ದೀರಾ. ಏನಕ್ಕೆ? ಎಲ್ಲರೂ ಪ್ರತಿಭೆ ಇದೆ, ಎಲ್ಲರೂ ಲೀಡರೇ, ಯಾರೋ ಒಬ್ಬರೇ ಒಬ್ರು ಲೀಡರ್ ಅಲ್ಲ. ಇಲ್ಲಿ ಸೇರ್ತಿರ್ತಕ್ಕಂಥ ಪ್ರತಿಯೊಬ್ಬರು ನಾಯಕರನ್ನೇ ಇದ್ದೀರಾ. ಆ ನಾಯಕತ್ವದ ಗುಣ ನಮ್ಮ ಮಕ್ಕಳಲ್ಲಿ ಬೆಳೆಸಬೇಕು, ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು. ಆ ನಾಯಕತ್ವದ ಗುಣನ ಅದು ನಿಮ್ ಮುಂದೆ ಇರಬೇಕು. ಯಾವ ತರ ಕೊಡ್ತೀರಾ?
ವಿದ್ಯೆಯಿಂದ ವಿದ್ಯೆಯಿಂದ ಮಾತ್ರ ಇದು ಸಾಧ್ಯ. ವಿದ್ಯೆ, ನೀವು ಮಕ್ಕಳಿಗೆ ಎಷ್ಟು ವಿದ್ಯೆ ಕೊಡಿಸ್ತೀರಾ, ಎಷ್ಟು ಮೇಲ್ಮಟ್ಟಕ್ಕೆ ತಗೊಂಡೋಗ್ತೀರಾ, ಅಷ್ಟು ಈ ಸಮಾಜ ಮುಂದುವರಿಯುತ್ತೆ. ಈ ಸಮಾಜಕ್ಕೆ ಕೊಡೋ ಕಾಣಿಕೆ ಅದೇನೆ.